ಬೆಂಗಳೂರಿನಲ್ಲಿ ಉತ್ತಮ ನಿವೇಶನಗಳನ್ನು ಹೊಂದಲು ಚಿನ್ನದಂತಹ ಅವಕಾಶ. ಸೂರ್ಯ ಸಿಟಿಯಲ್ಲಿ ಕರ್ನಾಟಕ ಗೃಹ ಮಂಡಳಿ KHB ನಿರ್ಮಾಣ ಮಾಡಿರುವ ನಿಮ್ಮ ಕನಸಿನ ನಿವೇಶನಗಳು. ಭೂ ಮಾಲೀಕರ ಪಾಲು LAND OWNER SHARE ನಲ್ಲಿರುವ ಸೈಟುಗಳು ಲಭ್ಯ. ಸೂರ್ಯ ಸಿಟಿ ನಾಲ್ಕನೇ ಹಂತದ ಬಡಾವಣೆಯು. ಈ ಬಡಾವಣೆಯು ಜನಸಾಮಾನ್ಯರಿಗೆ ಹೆಚ್ಚು ಅನುಕೂಲವಾಗಿದೆ. ಬಡಾವಣೆಯ ವಿಶೇಷತೆಗಳು: ಎ ಖಾತಾ ಮತ್ತು ಇ ಖಾತಾ ಹೊಂದಿರುವ ಸೈಟುಗಳು ರೇರಾ ಅನುಮೋದನೆಯಾಗಿದೆ. ಕೆಎಚ್ಬಿಯಿಂದ ಹಕ್ಕುಪತ್ರ, ಹಂಚಿಕೆ ಪತ್ರ ಸಿಗಲಿದೆ. ಬಡಾವಣೆ ಸಿಟಿ ಲಿಮಿಟ್ ವ್ಯಾಪ್ತಿಯಲ್ಲಿದೆ. ಉತ್ತಮವಾಗಿ ಅಭಿವೃದ್ಧಿಯಾದ ಪ್ರೀಮಿಯಂ ಬಡಾವಣೆ. ಸೂರ್ಯ ಸಿಟಿಯು ಪ್ರಶಾಂತವಾದ ಮತ್ತು ಅಚ್ಚುಕಟ್ಟಾದ ಸ್ಥಳ. ನೋಂದಣಿಗೆ ಮತ್ತು ಮನೆ ನಿರ್ಮಿಸಲು ಸಿದ್ಧವಾಗಿರುವ ನಿವೇಶನಗಳು, ಕೈಗೆಟುಕುವ ಬೆಲೆಯಲ್ಲಿ ವಸತಿ ಸೌಲಭ್ಯ, ಶಾಪಿಂಗ್ ಮಾಲ್, ಸೂಪರ್ ಮಾರ್ಕೆಟ್, ಆಸ್ಪತ್ರೆಗಳು, ಪೆಟ್ರೋಲ್ ಬಂಕ್, ಎಟಿಎಂಗಳು, ಶಾಲೆಗಳು ಮತ್ತು ಕಾಲೇಜುಗಳಿಗೆ ಸಮೀಪವಿದೆ. ಕನೆಕ್ಟಿವಿಟಿ: 125 ಎಕರೆ ವಿವೇಕಾನಂದ ಯೋಗ ವಿಶ್ವವಿದ್ಯಾಲಯದೊಂದಿಗೆ ಹೊಂದಿಕೊಂಡಿದೆ. ಆನೇಕಲ್ ಮುಖ್ಯರಸ್ತೆಗೆ ಹೊಂದಿಕೊಂಡಿದೆ. ಎಸ್ಟಿಆರ್ಆರ್ ರಸ್ತೆ ಪಕ್ಕದಲ್ಲಿದೆ. ಚಿಗಣಿ ಕೈಗಾರಿಕಾ ಪ್ರದೇಶದಿಂದ 2 ಕಿಲೋಮೀಟರ್, ಓಟಿಸ್ ಎಲಿವೇಟರ್ನಿಂದ 2 ಕಿಲೋಮೀಟರ್, ಟೊಯೋಟಾ ಕಿರ್ಲೋಸ್ಕರ್ನಿಂದ 2 ಕಿಲೋಮೀಟರ್, ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಿಂದ 8 ಕಿಲೋಮೀಟರ್, ಜಯದೇವ ಆಸ್ಪತ್ರೆಯಿಂದ 8 ಕಿಲೋಮೀಟರ್, ಹೊಸೂರು ರಸ್ತೆಗೆ 8 ಕಿಲೋಮೀಟರ್, ಬನ್ನೇರುಘಟ್ಟದಿಂದ 9 ಕಿಲೋಮೀಟರ್, ನೈಸ್ ರಸ್ತೆ 11 ಕಿಲೋಮೀಟರ್, ಚಂದಾಪುರ 7 ಕಿಲೋಮೀಟರ್, ಅತ್ತಿಬೆಲೆ 12 ಕಿಲೋಮೀಟರ್, ಎಲೆಕ್ಟ್ರಾನಿಕ್ ಸಿಟಿಯಿಂದ 12 kilometre, Bommasandra metro 12 kilometre, royal Meenakshi mall ಮತ್ತು ವೇಗಾ ಮಾಲ್ಗೆ 14 ಕಿಲೋಮೀಟರ್, ಸಿಲ್ಕ್ಬೋರ್ಡ್ಗೆ 15 ಕಿಲೋಮೀಟರ್, ಎನ್ಜಿ ರಸ್ತೆಯಿಂದ 26 ಕಿಲೋಮೀಟರ್, ಮೆಜೆಸ್ಟಿಕ್ ಬಸ್ ನಿಲ್ದಾಣ ಮತ್ತು ರೈಲ್ವೆ ನಿಲ್ದಾಣಕ್ಕೆ 27 ಕಿಲೋಮೀಟರ್, ವಿಧಾನಸೌಧದಿಂದ 28 ಕಿಲೋಮೀಟರ್. ಮೂಲಭೂತ ಸೌಲಭ್ಯಗಳು: ಬಡಾವಣೆಗೆ ದೊಡ್ಡದಾದ ಎಂಟ್ರೆನ್ಸ್ ಆರ್ಚ್, ಮಕ್ಕಳ ಆಟದ ಪ್ರದೇಶ, ಓವರ್ಹೆಡ್ ಟ್ಯಾಂಕಿನಿಂದ ನೀರಿನ ಸೌಲಭ್ಯ, ಬಡಾವಣೆ ಪೂರ್ತಿ ವಿದ್ಯುತ್ ಮತ್ತು ಬೀದಿ ದೀಪಗಳು, ಸುಸಜ್ಜಿತ ಮತ್ತು ವಿಶಾಲವಾದ ಉದ್ಯಾನವನಗಳು, ಬೆಂಗಳೂರು ಜಲಮಂಡಳಿಯಿಂದ ಕಾವೇರಿ ನೀರು ಸರಬರಾಜು, ವಾಣಿಜ್ಯ ಸಂಕೀರ್ಣ, ಮಳೆ ನೀರು ಕೊಯ್ಲು ಅಳವಡಿಕೆ, ಅಂಡರ್ ಗ್ರೌಂಡ್ ಒಳಚರಂಡಿ ಲೈನ್, 60 ಎಕರೆ ಸ್ಪೋರ್ಟ್ಸ್ ಸಿಟಿ ಒಳಾಂಗಣ ಮತ್ತು ಹೊರಾಂಗಣ ಕ್ರೀಡೆಗಳು, 30, 40, 60, 80 ಅಡಿ ಅಗಲದ ಡಾಂಬರ್ ರಸ್ತೆಗಳು, ಅಂಡರ್ ಗ್ರೌಂಡ್ ಎಲೆಕ್ಟ್ರಿಕ್ ಮತ್ತು ವಾಟರ್ ಲೈನ್, ಒಳಾಂಗಣ ಕ್ರೀಡೆಗಳು, ಬ್ಯಾಡ್ಮಿಂಟನ್, ಬಾಸ್ಕೆಟ್ಬಾಲ್ ಕೋರ್ಟ್. ಸಮೀಪದ ಶಿಕ್ಷಣ ಸಂಸ್ಥೆಗಳು: ಸರಳ ಬಿರ್ಲಾ ಶಿಕ್ಷಣ ಕೇಂದ್ರ, ಕ್ರೈಸ್ಟ್ ಅಕಾಡೆಮಿ, ರಾಡ್ಕ್ಲಿಫ್ ಶಾಲೆ, Presidency School, Delhi Public School, Candor International School, BGS National Public School, Shri Chaitanya Techno School, ECS Magnolia Maruti Public School. ಹತ್ತಿರದ ಆಸ್ಪತ್ರೆಗಳು: ಅಪೋಲೋ ಆಸ್ಪತ್ರೆ, ಫೋರ್ಟಿಸ್ ಆಸ್ಪತ್ರೆ, ನಾರಾಯಣ ಹೃದಯಾಲಯ ಆಸ್ಪತ್ರೆ, ವಿಕ್ರಮ್ ಆಸ್ಪತ್ರೆ, ವಿಜಯಶ್ರೀ ಆಸ್ಪತ್ರೆ, ವೈಕೆ ಆಸ್ಪತ್ರೆ, ಸ್ಪರ್ಶ ಆಸ್ಪತ್ರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9483763388.